ಕೆಥರಿನ್ ಪೈಲ್ಸ್ ಸಂಪಾದಿಸಿದ ಒಂದು ಫ್ರೆಂಚ್ ಜಾನಪದ ಕಥೆಯ ಅನುವಾದ. ಭಿಕ್ಷುಕನ ದುರಾಸೆ. ಪ್ರೊವಿನೆಸ್ನ ಒಂದು ಚಿಕ್ಕ ಹಳ್ಳಿಯಲ್ಲಿ ಬರ್ನೆಟ್ ಎಂಬವನು ಕಲ್ಲು ಕಡಿಯುವ ಕೆಲಸ ಮಾಡು ಮಾಡಿ ಜೀವಿಸುತ್ತಿದ್ದ. ಬಡವನಾದ ಅವನು ಪ್ರಾಮಾಣಿಕ ಯುವಕನಾಗಿದ್ದ. ಪ್ರೊವಿನೆಸ್ನಲ್ಲಿರುವ ಶ್ರೀಮಂತನೊಬ್ಬನಿಗೆ ಒಬ್ಬಳು ರೂಪವತಿಯಾದ ಮಗಳಿದ್ದಳು. ಅವಳ ಹೆಸರು ಮೆಡಲೈನ್ ಪೋರ್ನೆಸ್. ಬರ್ನೆಟ್ ಅವಳನ್ನು ಪ್ರೀತಿಸುತ್ತಿದ್ದ, ಅವಳೂ ಅವನನ್ನು ಪ್ರೀತಿಸುತ್ತಿದ್ದಳು. ಆದರೆ ಬಡವನಾದ ಬರ್ನೆಟ್ ಜೊತೆ ಮಗಳನ್ನು ಮದುವೆ ಮಾಡುವ ಮನಸ್ಸು ಮೆಡಲೈನ್ನ ಶ್ರೀಮಂತ ತಂದೆಗೆ ಇರಲಿಲ್ಲ. ಕ್ರಿಸ್ಮಸ್ ಹಬ್ಬ ಹತ್ತಿರ ಬರಲು ಆ ಊರಿನ ಜಮೀನ್ದಾರ ಒಂದು ಔತಣಕೂಟ ಏರ್ಪಡಿಸಿ ಆ ಊರಿನ ಜನರನ್ನೆಲ್ಲ ರಾತ್ರಿ ಊಟಕ್ಕೆ ಆಮಂತ್ರಿಸಿದ್ದ. ಬರ್ನೆಟ್ಗೂ ಆಮಂತ್ರಣ ಸಿಕ್ಕಿತು. ಆ ದಿನ ಮೆಡಲೈನ್ಳು ಬರುವವಳಿದ್ದಳೆಂದು ಬರ್ನೆಟ್ ತುಂಬ ಸಂತೋಷದಿಂದಿದ್ದ. ಆ ರಾತ್ರಿ ಊಟಕ್ಕೆ ತುಂಬ ಮಂದಿ ಬಂದಿದ್ದರು. ಎಷ್ಟು ಮಂದಿ ಬಂದರೂ ತಿಂದು ಮುಗಿಯದಷ್ಟು ಅಲ್ಲಿ ಧಾರಾಳ ತಿಂಡಿ ತೀರ್ಥಗಳಿದ್ದುವು. ಜನರೆಲ್ಲ ಹೊಟ್ಟೆ ತುಂಬ ತಿನ್ನುತ್ತಾ ಕುಡಿಯುತ್ತಾ ತಮಾಷೆ ಮಾತನಾಡುತ್ತಾ ನಗುತ್ತಿದ್ದರು. ಆಗ ಅಲ್ಲಿಗೊಬ್ಬ ಹರಿದು ಚಿಂದಿಯಾದ ಬಟ್ಟೆ ತೊಟ್ಟ ಭಿಕ್ಷುಕ ಬಂದ. ಅವನನ್ನು ನೋಡಿದೊಡನೆ ಜನರ ಮಾತು ನಗು ನಿಂತಿತು. ಆ ಭಿಕ್ಷುಕ ಆ ಊರ ಜನರಿಗೆ ಪರಿಚಿತನೇ ಆಗಿದ್ದ. ಆ ದಿನ ಅಲ್ಲಿ ಒಂದು ದೊಡ್ಡ ಪಾರ್ಟಿ ಇದೆ ಎಂದು ಅವನಿಗೆ ಹೇಗೋ ತಿಳಿದಿತ್ತು. ಹಾಗಾಗಿ ಅವನು ಅಲ್ಲಿಗೆ ಊಟಕ್ಕೆ ಬಂದಿದ್ದ. ಜಮೀನ್ದಾರನು ಭಿಕ್ಷುಕನಿಗೆ ಕುಳಿತುಕೊಳ್ಳಲು ಜಾಗ ಮಾಡಿಕೊಟ್ಟ. ಕೆಟ್ಟವನಾಗಿದ್ದ ಭಿಕ್ಷುಕ ಬಂದುದರಿಂದ ಜಮೀನ್ದಾರನಿಗೆ ಮತ್ತು ಇತರ ಅತಿಥಿಗಳಿಗೆ ತುಂಬ ಅಸಮಾಧಾನವಾಗಿತ್ತು. ಹೊಟ್ಟೆ ತುಂಬ ತಿಂದ ನಂತರ ಭಿಕ್ಷುಕ ಜಮೀನ್ದಾರನ ಬಳಿ ಬಂದು ತನಗೆ ಈ ರಾತ್ರಿ ಇಲ್ಲಿ ಮಲಗಲು ಜಾಗ ಕೊಡಬೇಕೆಂದು ಕೇಳಿದ. ಭಿಕ್ಷುಕನ ಮೇಲೆ ದ್ವೇಷದಿಂದ ಇದ್ದ ಜಮೀನ್ದಾರ, ಇಲ್ಲಿ ಯಾವ ಕೋಣೆಯೂ ಖಾಲಿ ಇಲ್ಲ, ಕುದುರೆ ಲಾಯದಲ್ಲಿ ಹೋಗಿ ಮಲಗು ಎಂದು ಹೇಳಿದ. ಭಿಕ್ಷುಕ ಸಂತೋಷದಿಂದ ಕುದುರೆಯ ಲಾಯಕ್ಕೆ ಹೋಗಿ ಅಲ್ಲಿ ರಾಶಿ ಹಾಕಿದ ಒಣ ಹುಲ್ಲಿನ ಮೇಲೆ ಮಲಗಿದ. ಮಲಗಿದ ಕೂಡಲೇ ಅವನಿಗೆ ಗಾಢ ನಿದ್ರೆ ಬಂತು. ಮಧ್ಯರಾತ್ರಿ ಯಾವುದೋ ಸ್ವರ ಕೇಳಿ ಅವನಿಗೆ ಎಚ್ಚರವಾಯಿತು. ಮನುಷ್ಯರಂತೆ ಒಂದು ಎತ್ತು ಮತ್ತು ಒಂದು ಕತ್ತೆ ಮಾತನಾಡಿಕೊಳ್ಳುತ್ತಿರುವುದು. ಎತ್ತು ಮತ್ತು ಕತ್ತೆ ವರ್ಷವಿಡೀ ಜಮೀನ್ದಾರನಿಗಾಗಿ ದುಡಿದು ಬಳಲಿದ್ದುವು. ನಮ್ಮ ಯಜಮಾನನಿಗೆ ಪ್ರೊವಿನೆಸ್ನಲ್ಲಿರುವ ಕಲ್ಲುಗಳ ತಳದಲ್ಲಿ ಅಡಗಿಸಿಟ್ಟಿರುವ ನಿಧಿ ಸಿಗಬೇಕಿತ್ತು. ಇದರಿಂದ ಅವನಿಗೆ ಇನ್ನೂ ಜಾಸ್ತಿ ಎತ್ತುಗಳನ್ನು ಮತ್ತು ಕತ್ತೆಗಳನ್ನು ಕೊಂಡುಕೊಂಡು ನಮ್ಮ ಕೆಲಸ ಸುಲಭವಾಗುವಂತೆ ಮಾಡಲು ಸಾಧ್ಯವಾಗುತ್ತಿತ್ತು ಎಂದು ಎತ್ತು ಹೇಳಿತು. ಯಾವ ನಿಧಿ, ಅದು ಎಲ್ಲಿದೆ ಎಂದು ಕತ್ತೆ ಕೇಳಿತು.
ಪ್ರೊವಿನ್ಸ್ನಲ್ಲಿ ಒಂದು ಕಡೆ ಗಿಡಗಳ ಪೊದೆಯ ಬಳಿ ದೊಡ್ಡ ದೊಡ್ಡ ಕಲ್ಲುಗಳ ರಾಶಿ ಇದೆ. ಆ ಕಲ್ಲುಗಳು ಎಷ್ಟು ದೊಡ್ಡ ಇದೆ ಎಂದರೆ ಅವುಗಳನ್ನು ಆ ಜಾಗದಿಂದ ಕದಲಿಸಬೇಕಿದ್ದರೆ ಕೆಲವು ಜೊತೆ ಎತ್ತುಗಳು ಬೇಕಾಗಬಹುದು ಎಂದು ಎತ್ತು ಹೇಳಿತು. ಪ್ರೊವಿನ್ಸ್ನಿಂದ ಪಕ್ಕದ ಊರಿಗೆ ಹೋಗುವಾಗಲೆಲ್ಲ ಆ ಕಲ್ಲುಗಳ ರಾಶಿಯ ಬದಿಯಲ್ಲಿ ಹೋಗುತ್ತಿದ್ದುದರಿಂದ ಕತ್ತೆ ಆ ಕಲ್ಲುಗಳನ್ನು ನೋಡಿತ್ತು. ಈ ನಿಧಿಯನ್ನು ಹೊರಗೆ ತೆಗೆಯುವುದು ಅಷ್ಟೇನೂ ಸುಲಭವಲ್ಲ. ಅದನ್ನು ಕಲ್ಲುಗಳು ಜೋಪಾನದಿಂದ ಕಾಯುತ್ತಿರುತ್ತವೆ. ಆದರೆ ನೂರು ವರ್ಷಗಳಿಗೊಮ್ಮೆ ಆ ಕಲ್ಲುಗಳು ಮಧ್ಯರಾತ್ರಿ ನೀರು ಕುಡಿಯಲು ಪಕ್ಕದಲ್ಲಿರುವ ನದಿಗೆ ಹೋಗಿ ಬರುತ್ತವೆ. ಅವುಗಳು ಸಾಧ್ಯವಾದಷ್ಟು ಬೇಗನೆ ಉರುಳುತ್ತಾ ಹೋಗಿ ನೀರು ಕುಡಿದು ಹಿಂದಿರುಗಿ ಬಂದು ಪುನಃ ತಮ್ಮ ಜಾಗದಲ್ಲಿ ಕದಲದೇ ನಿಲ್ಲುತ್ತವೆ. ಅವು ಹೀಗೆ ನೀರು ಕುಡಿಯಲು ಹೋಗಿರುವ ಆ ಸ್ವಲ್ಪ ಸಮಯದಲ್ಲಿ ಯಾರಾದರೂ ಒಳಗೆ ಹೋಗಿ ನಿಧಿಯನ್ನು ತೆಗೆದುಕೊಂಡು ಬರಬಹುದು. ನೂರು ವರ್ಷವಾಗಲು ಇನ್ನು ಒಂದು ವಾರದ ಸಮಯವಿದೆ ಎಂದು ಎತ್ತು ಹೇಳಿತು. ಇನ್ನು ಒಂದು ವಾರದಲ್ಲಿ ನಿಧಿಯ ಮುಚ್ಚಳ ತೆರೆಯುತ್ತದೆ ಅಲ್ಲವೇ ಎಂದು ಕತ್ತೆ ಹೇಳಿತು. ಹೌದು, ಇವತ್ತಿನಿಂದ ಸರಿಯಾಗಿ ಒಂದು ವಾರ ಕಳೆದಾಗ ಮಧ್ಯರಾತ್ರಿಯಲ್ಲಿ ತೆರೆಯುತ್ತದೆ. ಈ ಸಮಾಚಾರ ನಮ್ಮ ಜಮೀನ್ದಾರನಿಗೆ ತಿಳಿಯಬೇಕಾಗಿತ್ತು. ನಮ್ಮಿಂದ ಅವನಿಗೆ ತಿಳಿಸಲು ಸಾಧ್ಯವಾಗಿದ್ದಿದ್ದರೆ ದೊಡ್ಡ ಚೀಲ ತುಂಬ ಸಂಪತ್ತನ್ನು ಅವನಿಗೆ ಅಲ್ಲಿಂದ ತೆಗೆದುಕೊಂಡು ಬರಲು ಸಾಧ್ಯವಾಗುತ್ತಿತ್ತು ಎನ್ನುತ್ತಾ ಕತ್ತೆ ನಿಟ್ಟುಸಿರು ಬಿಟ್ಟಿತು. ಹೌದು, ಆದರೆ ಅದನ್ನು ತೆಗೆದುಕೊಂಡು ಜೀವಂತವಾಗಿ ಹೊರಗೆ ಬರಲು ಸಾಧ್ಯವಿಲ್ಲ. ಕಲ್ಲುಗಳು ಸ್ವಲ್ಪವೇ ಸ್ವಲ್ಪ ಸಮಯ ಆ ಜಾಗವನ್ನು ಬಿಟ್ಟು ದೂರ ಹೋಗಿರುತ್ತದೆ. ಅವು ಹಿಂದಿರುಗಿ ಬರುವಾಗ ಅವನು ಅಲ್ಲೇ ಇದ್ದರೆ ಅವು ಅವನನ್ನು ಜಜ್ಜಿ ಪುಡಿ ಮಾಡಬಹುದು ಎಂದು ಎತ್ತು ಹೇಳಿತು. ಇವುಗಳ ಮಾತುಗಳನ್ನು ಕುತೂಹಲದಿಂದ ಕೇಳುತ್ತಿದ್ದ ಭಿಕ್ಷುಕನಿಗೆ ಚಳಿಯಿಂದ ಮೈ ನಡುಗಿತು. ಯಾರಿಗೂ ಈ ಸಂಪತ್ತನ್ನು ಸ್ವಲ್ಪವೂ ತೆಗೆದುಕೊಂಡು ಬರಲು ಸಾಧ್ಯವಿಲ್ಲ ಅಲ್ಲವೇ ಎಂದು ಕತ್ತೆ ಕೇಳಿತು. ಯಾರಾದರೊಬ್ಬರು ಐದು ಎಲೆ ಇರುವ ಲವಂಗವನ್ನು ಕೈಯಲ್ಲಿ ಹಿಡಿದುಕೊಂಡು ಆ ಕಲ್ಲುಗಳ ಎದುರು ನಿಂತರೆ ಅದರ ವಾಸನೆಯಿಂದಾಗಿ ಕಲ್ಲು ತಟಸ್ಥವಾಗುತ್ತದೆ. ಹಾಗಾಗಿ ಐದು ಎಲೆ ಇರುವ ಲವಂಗವನ್ನು ಹಿಡಿದಿರುವ ಇವನು ಕಲ್ಲುಗಳು ಹಿಂದಿರುಗಿ ಬಂದರೂ ನಿಧಿಯನ್ನು ತೆಗೆದುಕೊಂಡು ಸುರಕ್ಷಿತವಾಗಿ ಹೊರಗೆ ಬರಲು ಸಾಧ್ಯವಿದೆ. ಆದರೆ ಅವನ ಬಳಿಯಿದ್ದ ನಿಧಿಯ ಮೇಲೆ ಬೆಳಗ್ಗಿನ ಸೂರ್ಯಪ್ರಕಾಶ ಬೀಳಬಾರದು. ಹಾಗೆಲ್ಲಾದರೂ ಬಿದ್ದರೆ ಅದು ಕೂಡಲೇ ಪುಡಿ ಪುಡಿಯಾಗಿ ನಿಷ್ಪ್ರಯೋಜಕವಾಗುತ್ತದೆ. ಸೂರ್ಯ ಉದಯಿಸುವ ಮೊದಲು ಒಬ್ಬ ಮನುಷ್ಯನನ್ನು ಬಲಿಕೊಟ್ಟರೆ ನಿಧಿ ಹಾಗೆಯೇ ಉಳಿಯುತ್ತದೆ. ಈ ಸಂಪತ್ತಿಗಾಗಿ ಯಾವ ಮನುಷ್ಯ ಬಲಿಯಾಗಿರಲು ತಯಾರಾಗಿರುತ್ತಾನೆ? ನಮ್ಮ ಯಜಮಾನನಂತೂ ಈ ರೀತಿ ಮಾಡಲಾರ ಎಂದು ಕತ್ತೆ ಹೇಳಿತು. ಇದಕ್ಕೆ ಯಾವ ಉತ್ತರವನ್ನೂ ಕೊಡದೆ ಎತ್ತು ಸುಮ್ಮಗಾಯಿತು. ಅನಂತರ ಕತ್ತೆಯು ಮಾತನಾಡಲಿಲ್ಲ. ಈ ಪ್ರಾಣಿಗಳು ವರ್ಷಕ್ಕೊಮ್ಮೆ ಕ್ರಿಸ್ಮಸ್ಸಿನ ಹಿಂದಿನ ರಾತ್ರಿ ಈ ರೀತಿ ಮನುಷ್ಯರಂತೆ ಮಾತನಾಡುತ್ತಿದ್ದುವು. ಇವುಗಳ ಮಾತುಗಳನ್ನು ಕೇಳಿದ ಭಿಕ್ಷುಕ ಅಲ್ಲಿರುವ ನಿಧಿ ದೊರೆತರೆ ತಾನು ಶ್ರೀಮಂತನಾಗಬಹುದೆಂದು ಭಾವಿಸಿದ. ಆದರೆ ಇದನ್ನು ಪಡೆಯಲು ಮೊದಲು ಐದು ಎಲೆ ಇರುವ ಲವಂಗವನ್ನು ಸಂಪಾದಿಸಬೇಕು. ಬೆಳಗಾದೊಡನೆ ಭಿಕ್ಷುಕ ಆ ಲಾಯದಿಂದ ಹೊರಗೆ ಬಂದು ಹಳ್ಳಿಯ ಕಡೆಗೆ ನಡೆಯುತ್ತಾ ಹೋಗಿ ಲವಂಗದ ಗಿಡವನ್ನು ಹುಡುಕುತ್ತಾ ಹುಡುಕತೊಡಗಿದ. ಅಲ್ಲೆಲ್ಲ ಬೇಕಾದಷ್ಟು ಲವಂಗದ ಗಿಡಗಳಿದ್ದವು. ಆದರೆ ಆ ಗಿಡಗಳಲ್ಲಿ ಒಂದು, ಎರಡು ಇಲ್ಲವೇ ನಾಲ್ಕು ಎಲೆಗಳ ಲವಂಗಗಳು ಮಾತ್ರ ಇದ್ದವು. ಅವನಿಗೆ ಐದು ಎಲೆಯ ಲವಂಗ ಬೇಕಾಗಿತ್ತು. ಬೆಳಗ್ಗಿನಿಂದ ರಾತ್ರಿ ತನಕ ಅಲೆದರೂ ಅವನಿಗೆ ಬೇಕಾಗಿರುವಂತಹ ಲವಂಗ ಸಿಗಲಿಲ್ಲ. ಹೀಗೆ ಐದಾರು ದಿವಸ ಹುಡುಕಿದರೂ ಪ್ರಯೋಜನವಾಗಲಿಲ್ಲ. ಅನಂತರ ನಿರಾಶೆಗೊಂಡ ಅವನು ಏಳನೇ ದಿವಸ ಸ್ವಲ್ಪ ಹೊತ್ತು ಹುಡುಕಾಡಿ ಸಿಗದೆ ಬೇಸರದಿಂದ ಇನ್ನು ಈ ಕೆಲಸವೇ ಬೇಡವೆನ್ನುತ್ತಾ ತಲೆ ತಗ್ಗಿಸಿ ಹಳ್ಳಿಯಿಂದ ಹಿಂದಿರುಗಿ ಹೊರಟ. ಹೀಗೆ ಹೋಗುತ್ತಿರುವಾಗ ಒಂದು ಕಡೆ ಕಲ್ಲುಗಳ ರಾಶಿಯ ಮಧ್ಯೆ ಬಿರುಕಿನಲ್ಲಿ ಲವಂಗದ ಗಿಡವೊಂದು ಹುಲುಸಾಗಿ ಬೆಳೆದಿರುವುದು ಕಾಣಿಸಿತು. ಕೂಡಲೇ ಅವನು ಅಲ್ಲಿ ಹೋಗಿ ಅದರಲ್ಲಿರುವ ಲವಂಗಗಳನ್ನು ಪರೀಕ್ಷಿಸಿ ನೋಡಿದ. ಅಲ್ಲಿ ಅವನಿಗೆ ಐದು ಎಲೆ ಇರುವ ಲವಂಗ ಕಾಣಿಸಿತು. ಸಂತೋಷದಿಂದ ಅದನ್ನು ಕಿತ್ತು ತನ್ನ ಬಟ್ಟೆಯೊಳಗೆ ಇಟ್ಟುಕೊಂಡ. ರಾತ್ರಿಯ ತನಕ ಒಂದು ಛತ್ರದಲ್ಲಿ ವಿಶ್ರಾಂತಿ ತೆಗೆದುಕೊಂಡು ನಂತರ ನಿಧಿ ಇರುವ ಕಲ್ಲುಗಳ ಬಳಿ ಹೋಗುವುದೆಂದು ನಿಶ್ಚಯಿಸಿದ. ಮುಸ್ಸಂಜೆಯಾಗುತ್ತಾ ಬಂದಿತ್ತು. ಹೀಗೆ ಅವನು ನಡೆಯುತ್ತಾ ಆ ಕಲ್ಲುಗಳ ದೊಡ್ಡ ಕಲ್ಲುಗಳ ಬಳಿ ಬಂದಾಗ ಅಲ್ಲಿಂದ ಟಕ್ ಟಕ್ ಎಂಬ ಸದ್ದು ಕೇಳಿಸಿತು. ಈ ಮುಸ್ಸಂಜೆಯ ಹೊತ್ತಿನಲ್ಲಿ ಇಲ್ಲಿ ಯಾರು ಕಲ್ಲು ಕಡಿಯುತ್ತಿರಬಹುದೆಂದು ಅವನಿಗೆ ಕುತೂಹಲ ಉಂಟಾಯಿತು. ಅಲ್ಲಿ ನೋಡಿದಾಗ ಕಲ್ಲಿನ ಕೆಲಸ ಮಾಡುವ ಬರ್ನೆಟ್ ಅಲ್ಲೊಂದು ದೊಡ್ಡ ಕಲ್ಲಿನ ಮೇಲೆ ಸುತ್ತಿಗೆ ಮತ್ತು ಉಳಿಯು ಉಳಿಯಿಂದ ಏನೋ ಕೆತ್ತುವುದು ಕಾಣಿಸಿತು. ಬರ್ನೆಟ್ ಆ ಕಲ್ಲಿನ ಮೇಲೆ ಶಿಲುಬೆಯ ಸಂಕೇತವಾದ ಕ್ರಾಸನ್ನು ಕೆತ್ತುತ್ತಿದ್ದ. ಭಿಕ್ಷುಕ ಅವನ ಬಳಿ ಬಂದು, ಈ ಕಲ್ಲಿನ ಮೇಲೆ ಕ್ರಾಸನ್ನು ಕೆತ್ತಿ ಯಾಕೆ ನಿನ್ನ ಸಮಯವನ್ನು ಹಾಳು ಮಾಡುತ್ತಿರುವೆ ಎಂದು ಕೇಳಿದ. ಎಲ್ಲಿಯೇ ಆಗಲಿ ಶಿಲುಬೆಯ ಸಂಕೇತವಾದ ಕ್ರಾಸನ್ನು ಕೆತ್ತುವುದರಿಂದ ಯಾವತ್ತೂ ತೊಂದರೆಯಾಗಲಾರದು. ಅದರ ಮಹತ್ವ ಜನರಿಗೆ ತಿಳಿದಿಲ್ಲ ಅಷ್ಟೆ. ಸುಮ್ಮನೆ ಸೋಮಾರಿಯಂತೆ ಕಾಲ ಕಳೆಯುವ ಬದಲು ಈ ರೀತಿ ಮಾಡುವುದೇ ನನಗೆ ಸಂತೋಷ ಕೊಡುತ್ತದೆ ಎಂದು ಬರ್ನೆಟ್ ಉತ್ತರಿಸಿದ. ಕೂಡಲೇ ಭಿಕ್ಷುಕನಿಗೆ ಒಂದು ಆಲೋಚನೆ ಹೊಳೆಯಿತು. ನಿಧಿ ಸಿಗಬೇಕಿದ್ದರೆ ಒಬ್ಬ ಮನುಷ್ಯನನ್ನು ಬಲಿ ಕೊಡಬೇಕಾಗಿತ್ತಲ್ಲವೇ? ಆದ್ದರಿಂದ ಭಿಕ್ಷುಕನು ಬರ್ನೆಟ್ಗೆ, ನನ್ನ ಮಾತಿನಂತೆ ಕೇಳಿದರೆ ಈ ರಾತ್ರಿ ನೀನು ಜಗತ್ತಿನಲ್ಲಿ ಅತ್ಯಂತ ಶ್ರೀ ಶ್ರೀಮಂತನಾಗಬಹುದು ಎಂದು ಹೇಳಿ ನಂತರ ಲಾಯದಲ್ಲಿ ಎತ್ತು ಮತ್ತು ಕತ್ತೆ ಮಾತನಾಡಿದ ಸಮಾಚಾರವನ್ನು ತಿಳಿಸಿದ.
ಆದರೆ ನಿಧಿಯನ್ನು ಪಡೆಯಲು ಐದು ಎಲೆಯ ಲವಂಗ ಬೇಕಾಗುವುದೆಂಬುದನ್ನು ಮತ್ತು ಅದಕ್ಕಾಗಿ ಒಬ್ಬ ಮನುಷ್ಯನನ್ನು ಬಲಿ ಕೊಡಬೇಕಾಗುವುದೆಂಬುದನ್ನು ಆತನಿಗೆ ಹೇಳಲಿಲ್ಲ. ಇಷ್ಟೊಂದು ಸಂಪತ್ತು ಸಿಗುತ್ತದೆ, ಆದರೆ ನೀನು ಈ ವಿಷಯವನ್ನು ನನ್ನ ಬಳಿ ಯಾಕೆ ಹೇಳುತ್ತಿರುವೆ? ನಿನಗೊಬ್ಬನಿಗೇ ಅದನ್ನು ಪಡೆಯಬಹುದಲ್ಲವೇ? ನಾನು ನಿನಗೆ ಸಹಾಯ ಮಾಡಿದರೆ ಅದಕ್ಕೆ ಪ್ರತಿಫಲವಾಗಿ ನಿನಗೆ ನಾನು ಏನು ಕೊಡಬೇಕು ಎಂದು ಬರ್ನೆಟ್ ಕೇಳಿದ. ನೀನು ನನಗಿಂತ ಬಲಶಾಲಿಯಾಗಿರುವಿ. ದುರ್ಬಲನಾದ ನನಗೆ ನಿನ್ನಷ್ಟು ಬೇಗನೆ ನಡೆಯಲು ಸಾಧ್ಯವಾಗದು. ನಾವಿಬ್ಬರೂ ಒಟ್ಟಿಗೆ ಹೋದಲ್ಲಿ ನಾನೊಬ್ಬನೇ ತರುವುದಕ್ಕಿಂತ ಜಾಸ್ತಿ ಚಿನ್ನಾಭರಣಗಳನ್ನು ಚೀಲ ಚೀಲಗಳಲ್ಲಿ ತುಂಬಿಸಿ ಕಲ್ಲುಗಳು ನದಿಗೆ ಹೋಗಿ ಬರುವುದರೊಳಗೆ ಹೊರಗೆ ಬ ತರಬಹುದು. ಅನಂತರ ಅವುಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾವಿಬ್ಬರು ಹಂಚಿಕೊಳ್ಳೋಣ ಎಂದು ಭಿಕ್ಷುಕ ಹೇಳಿದ. ಬರ್ನೆಟ್ ಭಿಕ್ಷುಕನ ಮಾತಿಗೆ ಸಮ್ಮತಿಸಿದ. ನಾವು ಕೆಲವು ದೊಡ್ಡ ದೊಡ್ಡ ಚೀಲಗಳನ್ನು ತೆಗೆದುಕೊಂಡು ಹೋಗಿ ಅವುಗಳಲ್ಲಿ ಸಾಧ್ಯವಿರುವಷ್ಟು ಸಂಪತ್ತನ್ನು ತುಂಬಿಸಿಕೊಂಡು ಬರೋಣ. ನಿನಗೆ ಜಾಸ್ತಿ ಸಂಪತ್ತನ್ನು ತರಲು ಸಾಧ್ಯವಾಗದಿದ್ದರೂ ನನಗೆ ಸಿಗುವ ಪಾಲಿಗಾಗಿ ನಾನು ನಿನಗೆ ಕೃತಜ್ಞನಾಗಿರುತ್ತೇನೆ ಎಂದು ಬರ್ನೆಟ್ ಹೇಳಿದ. ಮಧ್ಯರಾತ್ರಿಯಾದಾಗ ಬರ್ನೆಟ್ ಮತ್ತು ಭಿಕ್ಷುಕ ಚೀಲಗಳನ್ನು ಹಿಡಿದುಕೊಂಡು ಕಲ್ಲುಗಳ ರಾಶಿ ಬಳಿ ಇದ್ದ ಗಿಡಗಳ ಒಳಗೆ ಬಂದು ನಿಂತರು. ಚಂದ್ರನ ಪ್ರಕಾಶದಿಂದಾಗಿ ಕಲ್ಲುಗಳು ಸ್ಪಷ್ಟವಾಗಿ ಕಾಣಿಸುತ್ತಿದ್ದವು. ಅವುಗಳಲ್ಲಿ ಅತ್ಯಂತ ದೊಡ್ಡ ಕಲ್ಲಿನ ಮೇಲೆ ಬರ್ನೆಟ್ ಕೆತ್ತಿದ ಕ್ರಾಸ್ ಎದ್ದು ಕಾಣಿಸುತ್ತಿತ್ತು. ಇವರು ನೋಡುತ್ತಿದ್ದಂತೆ ಕಲ್ಲುಗಳೆಲ್ಲ ತಮ್ಮ ಸ್ಥಳದಿಂದ ಮೇಲೆದ್ದು ಹೊರಳುತ್ತಾ ಸ್ವಲ್ಪ ದೂರದಲ್ಲಿದ್ದ ನದಿಗೆ ನೀರು ಕುಡಿಯಲು ಹೋದವು. ದುರಾಶೆಯ ಭಿಕ್ಷುಕ ಕೂಡಲೇ ನಿಧಿಯ ಮೇಲೆ ಬಿದ್ದು ಬೇಗ ಬೇಗನೆ ಚೀಲದಲ್ಲಿ ತುಂಬಿಸತೊಡಗಿದ. ಬರ್ನೆಟ್ ಕೂಡ ಸ್ವಲ್ಪವೂ ವಿಳಂಬ ಮಾಡದೆ ಸಾಧ್ಯವಿದ್ದಷ್ಟು ಆಭರಣಗಳನ್ನು ತನ್ನ ಚೀಲಗಳಲ್ಲಿ ತುಂಬಿಸಿದ. ಎರಡೂ ಚೀಲಗಳು ತುಂಬುತ್ತಾ ಬಂದುವು. ಕಲ್ಲುಗಳು ಹೊರಳುತ್ತಾ ಬರುತ್ತಿರುವ ಸದ್ದು ಬರ್ನೆಟ್ಟಿಗೆ ಕೇಳಿಸಿತು. ನಾವಿನ್ನು ಇಲ್ಲಿಂದ ಕೂಡಲೇ ಹೊರಗೆ ಹೋಗದಿದ್ದರೆ ಕಲ್ಲುಗಳು ನಮ್ಮನ್ನು ಜಜ್ಜಿ ಹಾಕಿಬಿಡುತ್ತವೆ ಎಂದು ಅವನು ಹೇಳಿದ. ನೀನು ಹೋಗುವುದಿದ್ದರೆ ಹೋಗು, ನಾನು ಹೋಗುವುದಿಲ್ಲ. ನಿನ್ನ ಹತ್ತಿರ ನನ್ನ ಹಾಗೆ ಐದು ಎಲೆಗಳ ಲವಂಗ ಇಲ್ಲ. ಇದೊಂದು ಪ್ರಭಾವಶಾಲಿಯಾದ ಲವಂಗ. ನನ್ನ ಬಳಿ ಈ ಲವಂಗ ಇರುವ ಕಾರಣ ಕಲ್ಲುಗಳು ನನ್ನ ಬಳಿಗೆ ಬರಲಾರವು ಎಂದು ಭಿಕ್ಷುಕ ಹೇಳಿದ. ಭಿಕ್ಷುಕ ಮಾತನಾಡುತ್ತಿದ್ದಂತೆ ಕಲ್ಲುಗಳು ಅವರ ಹತ್ತಿರ ಬಂದಿದ್ದವು. ಹೆದರಿ ನಡುಗುತ್ತಿದ್ದ ಭಿಕ್ಷುಕ ತನ್ನ ಬಳಿ ಇದ್ದ ಲವಂಗವನ್ನು ಅವುಗಳ ಎದುರಿಗಾಗಿ ಹಿಡಿದ. ಅದನ್ನು ನೋಡಿದ ಕಲ್ಲುಗಳು ಅವನನ್ನು ಬಿಟ್ಟು ಒಂದು ಬದಿಗೆ ಸರಿಯುತ್ತಾ ತಮ್ಮ ಸ್ಥಾನವನ್ನು ಸೇರತೊಡಗಿದ್ದವು.
ಇನ್ನೇನು ತನ್ನ ಜೀವ ಹೋಯಿತು ಎಂದುಕೊಂಡ ಬರ್ನೆಟ್ಟು ತನ್ನನ್ನು ಉಳಿಸುವಂತೆ ದೇವರನ್ನು ಪ್ರಾರ್ಥಿಸತೊಡಗಿದ. ಕೂಡಲೇ ಶಿಲುಬೆಯ ಕ್ರಾಸು ಕೆತ್ತಿದ್ದ ದೊಡ್ಡ ಕಲ್ಲು ಇತರ ಕಲ್ಲುಗಳಿಂದ ಪ್ರತ್ಯೇಕವಾಗಿ ಬರ್ನೆಟ್ನ ಮೇಲೆ ಅವು ಬೀಳದಂತೆ ಅವನಿಗೆದುರಾಗಿ ಗೋಡೆಯಂತೆ ನಿಂತಿತು. ಆಗ ಇತರ ಕಲ್ಲುಗಳು ಅವನನ್ನು ಮುಟ್ಟದೆ ಮೊದಲಿದ್ದ ಜಾಗಕ್ಕೆ ಉರುಳಿ ನಿಂತವು. ಭಿಕ್ಷುಕನು ಚೀಲಗಳನ್ನು ನಿಧಿಯನ್ನು ತುಂಬಿಸಿ ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಅವನಿಗೆ ಎದುರಾಗಿ ಆ ದೊಡ್ಡ ಕಲ್ಲು ಉರುಳತೊಡಗಿತು. ಬೊಬ್ಬಿಡುತ್ತಾ ಅವನು ತನ್ನ ಐದು ಎಲೆಯ ಲವಂಗವನ್ನು ಅದರ ಎದುರು ಹಿಡಿದ. ಆದರೆ ಅದನ್ನು ಲಕ್ಷಿಸದೆ ದೊಡ್ಡ ಕಲ್ಲು ಅವನ ಮೇಲೆ ಬಂದು ಬಿತ್ತು. ಶಿಲುಬೆಯ ಕ್ರಾಸು ಐದು ಎಲೆಯ ಲವಂಗಕ್ಕಿಂತ ಜಾಸ್ತಿ ಪ್ರಭಾವಶಾಲಿಯಾಗಿದ್ದುದರಿಂದ ಭಿಕ್ಷುಕನು ಹಿಡಿದ ಲವಂಗದಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಉಳಿದ ಕಲ್ಲುಗಳ ಜೊತೆ ದೊಡ್ಡ ಕಲ್ಲು ತನ್ನ ಮೊದಲಿನ ಸ್ಥಾನದಲ್ಲಿ ಬಂದು ನಿಂತಿತು. ಇನ್ನು ನೂರು ವರ್ಷ ಅವು ಅಲ್ಲಿ ನಿಧಿಯನ್ನು ಕಾಯುತ್ತಾ ವಿಶ್ರಾಂತಿ ತೆಗೆದುಕೊಳ್ಳುತ್ತವೆ. ಬರ್ನೆಟ್ಟು ತನ್ನ ಬಳಿ ಇದ್ದ ಎರಡೂ ಚೀಲಗಳಲ್ಲಿ ಒಂದನ್ನು ಹೆಗಲಿಗೇರಿಸಿ ಇನ್ನೊಂದು ಭಾರವಾದ ಚೀಲವನ್ನು ಎಳೆದುಕೊಂಡು ಪ್ರೊವಿಡೆನ್ಸ್ನ ಹೋಟೆಲನ್ನು ತಲುಪಿದಾಗ ಬೆಳಗಾಗಿ ಸೂರ್ಯ ಆಕಾಶದಲ್ಲಿ ಮೇಲೇರಿದ್ದ. ಬರ್ನೆಟ್ನ ಚೀಲಗಳಲ್ಲಿ ತುಂಬ ಚಿನ್ನಾಭರಣಗಳಿದ್ದುವು. ಅಂದಿನಿಂದ ಅವನು ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಮನುಷ್ಯನಾದ. ಅವನನ್ನು ನೋಡಿ ಮೆಡಲೈನ್ಳ ತಂದೆಗೆ ತುಂಬ ಸಂತೋಷವಾಯಿತು. ಅವನನ್ನು ತನ್ನ ಅಳಿಯನಾಗಿ ಸ್ವೀಕರಿಸಿ ತನ್ನ ಮಗಳನ್ನು ಅವನಿಗೆ ಮದುವೆ ಮಾಡಿ ಕೊಟ್ಟ.